ಹಿಂದೆ ಒಂದೊಂದು ಫೈರ್ ಇಂಜಿನ್ ಇರೋದು ಎಲ್ಲ ಇದ್ರೆ ಮಧ್ಯಾಹ್ನ ಆಗಿದ್ದು.
ಆ ಕಡೆ ಒಂದು, ಆ ಕಡೆ ಒಂದು.
ಅದು ಒಂದು.
ಕುರಿ ಎಲ್ಲ ಮಾರಿದ್ವಿ, ಬಟ್ಟು ದನ ನಾಲ್ಕು, ಎರಡು ದೊಡ್ಡ.
ಅಲ್ವಾ?
ಯಾರು ಇಲ್ಲ, ಯಾರು ಇಲ್ಲ, ಹೋದವರು ಎಲ್ಲ ಎಲ್ಲ ಇಲ್ಲೇ ಇದ್ರು.
ಯಾರು ಇರ್ಲಿಲ್ವೇನಮ್ಮ?
ಇಲ್ಲ ಸರ್, ನನ್ನ ಮಗಳಿತ್ತು. ನಾವು ಊರಿಗೆ ಸೊಪ್ಪು ಎಲ್ಲ ಇಟ್ಕೊಂಡು ಜನ ಎಲ್ಲ ಬಂದ್ರಲ್ಲ ನಾವು.
ಎಷ್ಟು ಬೈಕು, ಕುರಿ, ಆಮೇಲೆ ಎಲ್ಲ.
ಸರ್ಕಾರ ಅಂದ್ಮೇಲೆ ಅವರು ಇಟ್ಟಿರೋದು ಅದಕ್ಕೆ ತಾನೆ ಫೈರ್ ಇಂಜಿನ್. ಎಲ್ಲೇ ಬೆಂಕಿ ಬಿದ್ದಿದೆ ಆಕಸ್ಮಿಕ, ಈಗ ಅವ್ರು ಬರ್ಲಿಲ್ಲ ಅಂದ್ಮೇಲೆ ನಾವು ಮಾಡಿದ್ಮೇಲೆ ಈಗ ಸಿರಾಯಿಂದ ನಮಗೆ ಸರ್ ಗಾಡಿಯಲ್ಲಿ ಹೋದ್ರೂ ಒಂದು ಗಂಟೆ ಬೇಕು. ಅಟ್ಲೀಸ್ಟ್ ಅವ್ರಿಗೂ ಎಮರ್ಜೆನ್ಸಿ ಅಂತಂದು ಸಿಗ್ನಲ್ ಹಾಕೊಂಬಂದ್ರು ಮುಕ್ಕಾಲು ಗಂಟೆ ಒಳಗೆ ಬರ್ಬೋದು. ಒಂದ್ ಗಂಟೆ ಒಳಗೂ ಬರ್ಲಿಲ್ಲ ಅಂದ್ರೆ 2 ಅವರ್ ಬಿಟ್ಟು ಅವ್ರಿಂದ ಏನಕ್ಕೆ ಬರ್ಬೇಕು ಇಲ್ಲಿ?
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿಯಲ್ಲಿ ಇಂದು ಒಂದು ಗುಡ್ಲಿಗೆ ಬೆಂಕಿ ಬಿದ್ದು, ಆಕಸ್ಮಿಕವಾಗಿ ಬೆಂಕಿ ಬಿದ್ದು, ಮತ್ತು ಹುಲ್ಲಿನ ಬಣವೆ ಮತ್ತು ಗುಡ್ಲು ಮತ್ತು ಬೈಕು ಮತ್ತು ಒಂದು ಕುರಿ ಹೀಗೆ ತುಂಬ ಹಾನಿಯಾಗಿದೆ. ಅವ್ರು ಮತ್ತು ದುಡ್ಡು ಎಲ್ಲ ಒಡವೆ ಎಲ್ಲ ಇತ್ತಂತೆ. ಇದಕ್ಕೆ ಮೂಲ ಏನು ಕಾರಣ ಅಂದರೆ, ಬೆಂಕಿ ಬಿದ್ದಾಗ ಒಂದು ಆಂಬುಲೆ ಅಥವಾ ಫೈರ್ ಇಂಜಿನ್ ಬರಬೇಕಾಗಿತ್ತು. ಫೈರ್ ಇಂಜನ್ನು ತಡವಾಗಿ ಬಂದಿರೋದ್ರಿಂದ ಈ ಅನಾಹುತ ಜಾಸ್ತಿಯಾಗಿ ಎಲ್ಲ ಸುಟ್ಟೋಗಿದೆ. ಈ ಬಡ ಕುಟುಂಬಗಳಿಗೆ ತುಂಬ ನಷ್ಟ ಆಗಿದೆ. ಈ ಅಕ್ಕಮ್ಮ ಅನ್ನೋ ಒಂದು ಕುಟುಂಬಕ್ಕೆ ಭಾಳ ನಷ್ಟ ಆಗಿದೆ. ಅವರು ಇನ್ ಟೈಮಿಗೆ ಫೈರ್ ಇಂಜಿನ್ ಬಂದಿದ್ದರೆ ತುಂಬ ಒಳ್ಳೆಯದಾಗಿತ್ತು. ಸರ್ಕಾರಗಳು ಇದ್ರ ಕಡೆ ಗಮನ ಹರಿಸಿ ಈ ತಾಲೂಕಿನಲ್ಲಿ ಒಂದೇ ಫೈರ್ ಇಂಜಿನ್ ಇರೋದು ಅಂಥೇಳಿ ಅವರು ಅಧಿಕಾರಿಗಳು ಇವರಿಗೆ ಹೇಳಿದ್ದಾರೆ. ಬಟ್ ತಡವಾಗಿ ಬಂದಿದ್ದಾರೆ, ಹಂಗಾಗಿ ಎಲ್ಲ ಅಷ್ಟೊತ್ತಿಗೆ ಸುಟ್ಟೋಗಿದೆ. ಈ ವಿಚಾರವಾಗಿ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದ ಜಯಚಂದ್ರ ಸಾಹೇಬ್ರವ್ರಿಗೂ ಗಮನಕ್ಕೆ ತಂದೆ. ಅವರು ಇನ್ನೊಂದು ಫೈರ್ ಇಂಜಿನ್ಗೆ ಮಾತಾಡ್ತೀನಿ, ಹಿಂಗೆ ಅನಾಹುತ ಆಗಬಾರ್ದಾಗಿತ್ತು, ಆಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಅದಕ್ಕೊಂದು ವ್ಯವಸ್ಥೆ ಆಗುತ್ತೆ. ಹಾಗೆ ಗೊಲ್ಲರಹಟ್ಟಿಗಳನ್ನ ಕಂದಾಯ ಗ್ರಾಮ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಇದು ಗೌರ್ಮೆಂಟ್ ಜಾಗ. ಇವ್ರಿಗೆ ಒಂದು ಇವ್ರ ಹೆಸರಿಗೆ ಖಾತೆ ಮಾಡಿ ಒಂದು ಇವ್ರಿಗೊಂದು ಸೂರು ಕಲ್ಪಿಸುವ ಒಂದು ಅವಕಾಶನ ಈ ನಮ್ಮ ಸರ್ಕಾರಗಳು ಮಾಡಿಕೊಡ್ಬೇಕಲ್ಲ, ಈ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಇಂಥ ಕುಟುಂಬಗಳು ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸದ್ಯಕ್ಕೇನು ಏನು ಪ್ರಾಣ ನಷ್ಟ ಏನೂ ಆಗಿಲ್ಲ. ಏಕೆಂದರೆ ಅದೊಂದು ಪುಣ್ಯ. ಅವ್ರಿಗೇನನ್ನ ತೊಂದರೆ ಆಗಿದ್ದರೆ ಅದಕ್ಕೆ ಯಾರು ಹೊಣೆ ಆಗಬೇಕಾಗಿತ್ತು? ಈಗ ಆಕಸ್ಮಿಕ ಬೆಂಕಿ ಬಿದ್ದು ಸುಟ್ಟೋಗಿದೆ. ಅವ್ರಿಗೆ ಅಟ್ಲೀಸ್ಟು ಫೈರ್ ಇಂಜಿನ್ ಬಂದರೆ ಒಂದು ಸ್ವಲ್ಪ ಸೇವ್ ಆಗೋದೇನೋ ಅನ್ನಿಸ್ತೈತೆ. ಇದ್ರ ಬಗ್ಗೆ ನಾನು ಶಾಸಕರ ಗಮನಕ್ಕೆ ತಂದಿದ್ದೀನಿ.